ನಾನು ಡಾಕ್ಟರ್ ಶ್ರೀಕುಮಾರ್ ಅಂತ. ಈಶ್ವರಮಂಗಲದ ಪರಿಸರದಲ್ಲಿ ಯಾವುದೇ ಒಂದು ಔಷಧಿ ಗಿಡವಾಗಲಿ ಏನಾದರೂ ಅಗತ್ಯ ಇದ್ದರೆ ಓಡು ತಿಕ್ಕಿ ಜನ ಕತ್ರಿ ಬೇರೆ ಬೋಲೆ ವಿಷದ ಸಿಂಪಡಣೆ ಬೇಡ, ಬೋರ್ಡ್ ಮಿಕ್ಸರನ್ನು ಹಾಕಿ.
ವಿಷ ಸಿಂಪಡಣೆ ಮಾಡುವುದು.
ನಾನಿಲ್ಲಿ ಮನುಷ್ಯನಂತ ಮನುಷ್ಯನ ಹಾಗೆ ಭೂಮಿಗೆ ಅಂತ ಹೇಳ್ತೇನೆ. ತಿಂದರೆ ಬೋನಿಗೆ ಬೋನ್ ಜಾಯಿಂಟ್ ಆಗಿ ಎಂಕ್ರೋಸಿಂಗ್ ಆಗ್ತದೆ.
ಹೌದು ಹೌದು.
60 ರೂಪಾಯಿ ಕೊಟ್ಟರೆ ಹಾಲು ಸಿಗ್ತದೆ, ಹಾಲು ಸಿಗ್ಬೋದು, ಆದರೆ ಆರೋಗ್ಯ ಸಿಗಲಿಕ್ಕಿಲ್ಲ.
ಹಾಂ ಹೌದು.
ಒಂದು ಹುಲಿಯ ಮುಖ ವಾಡ ಒಂದು ಇಟ್ಟುಕೊಂಡು ಹೋದರೆ ಕೋತಿ ಓಡ್ತದೆ.
ಹಾಂ ಕಣಿಲೆ ಕಡಿಯುವುದು ಕಾನೂನು ಬಾಹಿರ ಅಂತ.
ಅದನ್ನು RTCಯಲ್ಲಿ ಎಂಟ್ರಿ ಮಾಡಿ ಕಾಡಿನಿಂದ ಕದ್ದು ಮಾರಬಾರ್ದು.
ಹಾಂ ಹೌದು. ಅದಕ್ಕೆ ಪರಿಹಾರ ಉಂಟಾ ಬಿದಿರಿಗೆ ಏನಾದರೂ?
ಪರಿಹಾರ ಇಲ್ಲ, ನಾವು ಪರಿಹಾರಕ್ಕೆ ಮಾತ್ರ ನೋಡಬಾರ್ದು ರೈತರು.
ಹಾಂ ಇಲ್ಲ. ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಈಶ್ವರಮಂಗಲದಲ್ಲಿದ್ದೇನೆ. ನಮ್ಮ ಪ್ರೀತಿಯ ಡಾಕ್ಟರ್ ಆಗಿರುವಂತಹ ಶ್ರೀಕುಮಾರ್ ಡಾಕ್ಟರ್ ಅವರ ಮನೆಯಲ್ಲಿದ್ದೇನೆ. ಅವರ ಮನೆ ಇಲ್ಲಿ ಈಶ್ವರಮಂಗಲ ಪೇಟೆಯ ಸ್ವಲ್ಪ ಹತ್ತಿರದಲ್ಲಿ ಇರುವಂಥದ್ದು. ಅವರು ಈಶ್ವರಮಂಗಲದಲ್ಲಿ ಸ್ವಂತ ಕ್ಲಿನಿಕ್ ಕೂಡ ಇಟ್ಕೊಂಡಿದ್ದಾರೆ. ವೃತ್ತಿಯಲ್ಲಿ ಅವರು ಡಾಕ್ಟರ್ ಆಗಿದ್ದಾರೆ. ಸೊ ಡಾಕ್ಟರ್ ಮಾತ್ರ ಅಲ್ಲ, ಪ್ರಗತಿಪರ ಕೃಷಿಕರು ಕೂಡ ಅವರು. ಹಾಗೆಯೇ ಇವತ್ತು ಡಾಕ್ಟರ್ ಮನೆಯಲ್ಲಿ ಏನೆಲ್ಲ ವಿಶೇಷತೆಗಳುಂಟು ಅಂತ ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಡಾಕ್ಟರ್ ನಮಸ್ತೆ, ನಿಮ್ಮ ಹೆಸರು ಡಾಕ್ಟ್ರೆ?
ನಮಸ್ತೆ, ನಾನು ಡಾಕ್ಟರ್ ಶ್ರೀಕುಮಾರ್ ಅಂತ. ನಾನು ಮೂಲತಃ ಇಲ್ಲಿ ಪುತ್ತೂರು ತಾಲೂಕು ಈಶ್ವರಮಂಗಲದ ಕತ್ರಿಬೈಲ್ನವ.
ಹಾಂ
ತಂದೆಯವರ ಹೆಸರು ಶಂಕರನಾರಾಯಣ ಭಟ್ ಅಂತ, ತಾಯಿ ಹೆಸರು ಪಾರ್ವತಿಯಮ್ಮ ಅಂತ.
ಹಾಂ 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 ಹಾಂ
ನನಗೆ 3 ಜನ ಅಣ್ಣಂದಿರು, 4 ಜನ ಅಕ್ಕಂದಿರು, 2 ಜನ ತಂಗಿಯರು. ಇದು ದೊಡ್ಡ ಒಂದು ಸುಖ ಸಂಸಾರದಲ್ಲಿ ಹುಟ್ಟಿ ಬೆಳೆದಿದ್ದೇನೆ.
ಹಾಂ ಹಾಂ
ಹಾಗೆ ಹೇಳೋದಕ್ಕೆ ಭಾಳ ಸಂತೋಷ ಆಗ್ತದೆ. ನಾನು ಬೇಸಿಕಲಿ ಆಯುರ್ವೇದ ವೃತ್ತಿಯಲ್ಲಿ ಆಯುರ್ವೇದ ವೈದ್ಯ.
ಹಾಂ.
ಕೃಷಿ ತಂದೆಯವರಿಂದ ಹಿರಿಯರಿಂದ ಬಂದಂಥದ್ದು ಕೃಷಿ. ಕೃಷಿ ಮತ್ತು ವೈದ್ಯಕೀಯ ಎರಡನ್ನು ಕೂಡ ಸರಿದೂಗಿಸಿಕೊಂಡು ಹೋಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ನಾನು ಸರಿದೂಗಿಸಿಕೊಂಡು ಹೋಗ್ತೇನೆ. ಕೆಲವು ಎಲ್ಲರೂ ಹೇಳ್ತಾರೆ ಎರಡು ದೋಣಿಯಲ್ಲಿ ಕಾಲಿಟ್ಟರೆ ಭಂಗ ಆಗ್ತದೆ ಅಂತ. ಅದು ಎರಡು ದೋಣಿಯನ್ನು ಸೇರಿಸಿ ಒಂದು ತೆಪ್ಪ ಮಾಡಿದರೆ ಮುಳುಗದೆ ಏಳದೆ ಸಂತೋಷವಾಗಿ ಸಲೀಸಾಗಿ ಹೋಗ್ಬೋದು ಎಂಬುದನ್ನು ನಾನು ತೋರಿಸಿಕೊಡ್ತಾ ಇರೋದು. ಇದಕ್ಕೆಲ್ಲ ಸಾಥುಕೊಳ್ಳುವವಳು ನನ್ನ ಹೆಂಡತಿ ಆಶಾಗೌರಿ ಅಂತ, ಮತ್ತು ನನ್ನ 2 ಜನ ಮಕ್ಕಳು. ಅವರು ಒಬ್ಬ ಡಾಕ್ಟ್ರು, ಇನ್ನೊಬ್ಬ ಇಂಜಿನಿಯರು. ಅವರಿಗೆ ಕೂಡ ಕೃಷಿಯಲ್ಲಿ ಬಹಳಷ್ಟು ಆಸಕ್ತಿ. ಇದು ನಮ್ಮ ಕುಟುಂಬದಿಂದ ಬಂದಂಥ ಕಲೆ ಅಂತ ಕಾಣ್ತದೆ. ಆದ ಕಾರಣ ನಾನು ಈ ಎಲ್ಲ ಕೃಷಿಯನ್ನು ಮಾಡ್ತೀನಿ. ನಾನು BMS ಆಗಿ ಈಶ್ವರಮಂಗಲದಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ಆ ಸಮಯದಲ್ಲಿ ಕೆಲವು ಟ್ರೈನಿಂಗ್ಗಳಿಗೆಲ್ಲ ಹೋದೆ. ದೇಶದ ಬೇರೆ ಬೇರೆ ಭಾಗಗಳಿಗೆ ಹೋಗಿದ್ದೇನೆ. ಉತ್ತರ ಪ್ರದೇಶ, ಹಿಮಾಚಲ ಪ್ರದೇಶ, ಮತ್ತು ಅಸ್ಸಾಮು, ಮಣಿಪುರ, ಮೇಘಾಲಯ ಇತ್ಯಾದಿಗಳಿಗೆ ಹೋಗಿದ್ದೇನೆ. ಅಲ್ಲಿಂದ ತುಂಬ ವಿಷಯಗಳನ್ನು ನಾನು ಕಲ್ತಿದ್ದೇನೆ ಬೇರೆಯವರ ಕೈಯಿಂದ. ಕಲಿತು ನನಗೆ ಈ ಕೃಷಿಯನ್ನು ಮುಂದುವರಿಸಬೇಕು ಅಂತ ಕಂಡು ಬೇರೆ ಬೇರೆ ಥರದ ಪ್ರಯೋಗಗಳನ್ನು ಮಾಡಿದ್ದೇನೆ. ಕೆಲವು ಪ್ರಯೋಗಗಳಲ್ಲಿ ನಾನು ಸಕ್ಸಸ್ ಆಗಿದ್ದೇನೆ, ಕೆಲವು ಪ್ರಯೋಗದಲ್ಲಿ ಸ್ವಲ್ಪ ಕಷ್ಟ ಆಗಿದೆ. ಉದಾಹರಣೆಗೆ ಎಣ್ಣೆ ಹುಲ್ಲನ್ನಿಟ್ಟು ಅದರಿಂದ ಎಣ್ಣೆ ತೆಗೆದು ಮಾಡಿದ್ದೇನೆ, ಆಗ ಸಕ್ಸಸ್ ಆಯಿತು. ಮತ್ತು ಲೇಬರ್ ಪ್ರಾಬ್ಲಮಿಂದ ಅದು ಸ್ವಲ್ಪ ಹಿಂದೆ ಬಿತ್ತು. ಹೀಗೆ ನಾನು ಬೇರೆ ಬೇರೆ ಹಣ್ಣಿನ ಗಿಡಗಳು, ಬೇರೆ ಬೇರೆ ಔಷಧೀಯ ಸಸ್ಯಗಳು, ಮತ್ತು ಕೃಷಿ, ನಮ್ಮ ಸಾಮಾನ್ಯವಾದ ಕೃಷಿಯಲ್ಲಿ ಅಡಿಕೆ, ತೆಂಗು, ಕಾಳುಮೆಣಸು, ರಬ್ಬರ್ ಇತ್ಯಾದಿಗಳನ್ನು ನಡೀತದೆ. ನಾವು ಈ ನಿಂತಿರುವ ಈ ಜಾಗದಲ್ಲಿ ಕೂಡ ನಾನು ರಬ್ಬರನ್ನು 20 ವರ್ಷ ಕಾಲ ನೆಟ್ಟು ಬೆಳೆಸಿದ್ದೆ. ಈ ರಬ್ಬರ್ ಕಳೆದ ಮೇಲೆ ಇದನ್ನು ಸಮತಟ್ಟು ಮಾಡಿ ನೀರಿನ ಟ್ಯಾಂಕಿಯನ್ನು ಮಾಡಿ ಸುತ್ತಲೂ ಒಂದು 250 ಬೇರೆ ಬೇರೆ ಥರದ ಹಣ್ಣಿನ ಗಿಡಗಳು ಮತ್ತು ಔಷಧಿ ಗಿಡಗಳನ್ನು ನೆಟ್ಟು ಬೆಳೆಸಿದ್ದೇನೆ. ಈಗೆಲ್ಲ ಫಲ ಬರಲಿಕ್ಕೆ ಪ್ರಾರಂಭ ಆಗಿದೆ. ಇದರ ಮಧ್ಯೆಯಲ್ಲಿ 2018ರಿಂದ 2021ರವರೆಗೆ ನಾನು ನನ್ನ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದೆ ಆಳ್ವಾಸ್ ಆಯುರ್ವೇದ ಕಾಲೇಜಲ್ಲಿ. ಅಲ್ಲಿ ಕೂಡ ನಾನು ತುಂಬ ವಿಷಯ ಕಲ್ತಿದ್ದೇನೆ. ಮಾತ್ರ ಅಲ್ಲ, ಅವರ ಫಾರ್ಮಸಿಯಲ್ಲಿ ನಾನು ಕ್ವಾಲಿಟಿ ಕಂಟ್ರೋಲ್ ಆಫೀಸರ್ ಆಗಿ ಒಂದು 5 ವರ್ಷ ಇರುವಾಗ ಮತ್ತೊಂದು ಸುಮಾರು ಅಪ್ಡೇಟ್ ಆಗಿದ್ದೇನೆ. ಆಮೇಲೆ ನಾನು ಆ ಕಾಲೇಜಿನಿಂದ ಬಿಟ್ಟು Prasanna Ayurveda college and hospital ಬೆಳ್ತಂಗಡಿಯಲ್ಲಿ ಬಂದು ಅಲ್ಲಿ ಒಂದು ವಿಭಾಗ ಮುಖ್ಯಸ್ಥನಾಗಿ, ಎನಾಟಮಿ ಅಥವಾ ಶರೀರ ರಚನಾ ಶಾಸ್ತ್ರದ ವಿಭಾಗ ಮುಖ್ಯಸ್ಥನಾಗಿ ಅಲ್ಲಿ ಇಂದುವರೆಗೆ ಕೆಲಸ ಮಾಡ್ತಿದ್ದೇನೆ. ನಾಡಿದ್ದು ಸೆಪ್ಟೆಂಬರ್ 30ರವರೆಗೆ ಆ ಕಾಲೇಜಿನಲ್ಲಿ ನನ್ನ ವೃತ್ತಿಯನ್ನು ಮುಂದುವರಿಸಿದ್ದೆ. ಆಮೇಲೆ ನಾನು ವಯೋಸಹಜವಾಗಿ ನಿವೃತ್ತಿಯನ್ನು ಹೊಂದುತ್ತೇನೆ ಕಾಲೇಜು ಜೀವನದಿಂದ. ಮತ್ತು ನಾನು ಈಶ್ವರಮಂಗಲ ಪರಿಸರದಲ್ಲಿ ವೈದ್ಯಕೀಯ ಸೇವೆಯನ್ನು 2025ರವರೆಗೆ, ಈಗ 1985ರಿಂದ 40 ವರ್ಷಗಳ ಕಾಲ ಮಾಡ್ತಾಯಿದ್ದೇನೆ. ಊರವರದ್ದು ಫುಲ್ ಪೂರ್ತಿ ಸಹಕಾರ, ಮತ್ತು ನನ್ನ ರೋಗಿಗಳದ್ದು ಪೂರ್ತಿ ಸಹಕಾರ, ಅದೇ ರೀತಿ ನನ್ನ ಮನೆಯವರದ್ದು ಪೂರ್ತಿ ಸಹಕಾರ, ಮತ್ತು ನಮ್ಮ ತಂದೆ ತಾಯಿಯರು ಅವರದ್ದು, ಈಗ ನನ್ನ ಪತ್ನಿ ಮತ್ತು ಪುತ್ರರದ್ದು, ನನ್ನ ಸಹೋದರರದ್ದು ಎಲ್ಲರ ಸಹಕಾರ ಕೂಡ ನನಗೆ ಇದೆ. ಆದ ಕಾರಣ ನಾನು ಇಷ್ಟು ಬೆಳೀಲಿಕ್ಕೆ ಸಾಧ್ಯ ಆಯಿತು.
ನಿಮಗೆ ಎಷ್ಟು ವರ್ಷ ಆಯಿತು ಡಾಕ್ಟರ್ ಈಗ?
ನನಗೀಗ 64 ವರ್ಷ ಕಳೆಯಿತು, ನಾಡ್ದು 65 ವರ್ಷ ಆಗ್ತದೆ ಸೆಪ್ಟೆಂಬರ್ 30ಕ್ಕೆ ಆಗುವಾಗ.
ಹಾಂ ಹಾಂ, ಸೆಪ್ಟೆಂಬರ್ 30ಕ್ಕೆ.
ಹಾಂ,
ಈಶ್ವರಮಂಗಲದ ಪೇಟೆ ಅಷ್ಟೇ.
ಪೇಟೆಯಿಂದ 2 ಫರ್ಲಾಂಗು ದೂರ ಆಗ್ತದೆ. ಪೇಟೆಯ ಬದಿಯವರೆಗೆ ನಮ್ಮದು ಜಾಗ, ಅಲ್ಲಿ ನಮ್ಮದು ಮನೆ.
ಹೌದು,
ಈಶ್ವರಮಂಗಲ ಪೇಟೆಯಲ್ಲಿ ಎಡಬದಿಗೆ ತಿಳಿದ ಕತ್ರಿಬೈಲು ಅಂದರೆ ಎಲ್ಲರಿಗೂ ಗೊತ್ತುಂಟು.
ಅದೇ
ಕತ್ರಿಬೈಲು ಈಗ ಅಲ್ಲ, ನಮ್ಮ ತಂದೆಯವರ ಅಜ್ಜನ ಕಾಲದಲ್ಲಿ ಕೂಡ ಈಶ್ವರಮಂಗಲದ ಪರಿಸರದಲ್ಲಿ ಯಾವುದೇ ಒಂದು ಔಷಧಿ ಗಿಡವಾಗಲಿ ಏನಾದರೂ ಅಗತ್ಯ ಇದ್ದರೆ ಓಡು ತಿಕ್ಕಿ ಜನ ಕತ್ರಿಬೈಲು ಬೋಲೆ ಅಲ್ಪ ದಿಕ್ಕು ಅಂತ ಹೇಳುವಂಥ ಒಂದು ಕಾಲ ಇತ್ತು.
ಅದೇ. ಹಾಂ ಹಾಂ, ಕಾಲ ಅದೇ.
ನಾವು ಅದನ್ನಿಗೆ ಮುಂದುವರಿಸಿಕೊಂಡು ಬಂದಿದ್ದೇವೆ ಆದಷ್ಟು ಸಾಧ್ಯವಾದಷ್ಟು. ಆದರೆ ನಮ್ಮ ಅಜ್ಜನಷ್ಟು ತಂದೆಯಷ್ಟು ಎಲ್ಲ ನಮಗೆ ಸಮಾಜ ಸೇವೆಯ ಮತ್ತೊಂದು ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ನಮ್ಮ ಕೈಲಾದಷ್ಟು ನಾವು ಮಾಡ್ತಾ ಇದ್ದೇವೆ.
ಈಗ ಈ ಡ್ರ್ಯಾಗನ್ ಫ್ರೂಟಿನ ಬಗ್ಗೆ ನಿಮಗೆ ಐಡಿಯಾ ಎಲ್ಲ ಹೇಗೆ ಡಾಕ್ಟರ್ ಬಂದದ್ದು?
ಡ್ರ್ಯಾಗನ್ ಫ್ರೂಟ್ ನಮ್ಮ ಮಿತ್ರರು ಮತ್ತು ಬಂಧುಗಳು ಗೋಪಾಲಕೃಷ್ಣ ಕಾಂಚೋಡಿ ಅಂತ ಉಜಿರೆ ಬೈಕದವರು, ಅವರಲ್ಲಿ ನೋಡಿದ ಮೇಲೆ ನಮಗೆ ಕೂಡ ಮಾಡುವಂತ ಕಂಡಿತು.
ಹಾಂ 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 ಹಾಂ
ಅದಕ್ಕೆ ಬೇಕಾದಂತಹ ಮೂಲತಃ ಏನೆಲ್ಲ ಮಾಡಬೇಕು ಅಂತ ಹೇಳುವ ವಿಚಾರವನ್ನು ಅವರೇ ನಮಗೆ ಹೇಳಿಕೊಟ್ರು.
ಹಾಂ ಹಾಂ
ನಾವು ಇಲ್ಲಿ ತಂದು ಒಂದು 30-35 ಬುಡ ಮಾಡಿದ್ದೇವೆ.
ಹಾಂ ಹಾಂ
ಅದೊಂದು ಕಂಬದಲ್ಲಿ 4-4 ಗಿಡವನ್ನು ನೆಟ್ಟು ಬೆಳೆಸ್ತೇವೆ. ಇದು ನಮ್ಮ ಶುರುವಿನ ವರ್ಷ ಫಸಲು. ಈಗ 100-150 ಕಾಯಿ ಅಷ್ಟು ನಾವು ಕೊಯ್ದಿದ್ದೇವೆ. ಇನ್ನೊಂದು 250 ಕಾಯಿ ಅಷ್ಟು ಈ ವರ್ಷ ಸಿಗಬಹುದು. ಇನ್ನು ಬರುವ ವರ್ಷಕ್ಕೆ ಹೆಚ್ಚಾಗಬಹುದು ಅಂತ ಕಾಣ್ತದೆ. ನನಗೆ 25 ವರ್ಷ ನಂತರ, ಪ್ರಾಯದ ನಂತರ, ಇದು 40 ವರ್ಷದ ಅನುಭವ.
ಹಾಂ ನಂತರನೇ ಈಗ ಕೃಷಿಯಲ್ಲಿ ನೀವು ಎಲ್ಲ ಕೃಷಿಕರಿಗೆ ಒಂದು ಸಜೆಷನ್ ಕೊಡುವುದಂದ್ರೆ ಹೇಗೆ? ಅಂದರೆ ರಾಸಾಯನಿಕ ಕೃಷಿ ಮಾಡುವುದು ಒಳ್ಳೆಯದಾ ಅಥವಾ ಸಾವಯವ ಒಳ್ಳೆಯದಾ? ಯಾವ ರೀತಿಯಿಂದ ನಿಮಗೆ ಅನ್ನಿಸ್ತದೆ?
ಮ್ಯಾಕ್ಸಿಮಮ್ ಸಾವಯವನ್ನೇ ಉಪಯೋಗಿಸಬೇಕು. ಸ್ವಲ್ಪ ಸ್ವಲ್ಪ ಏನಾದರೂ ಆರ್ಗ್ಯಾನಿಕ್ ಹಾಕ್ಬೋದು, ಆದರೆ ವಿಷವಸ್ತುಗಳನ್ನು ಮಾತ್ರ ಬಳಸಬೇಡಿ.
ಅದೇ ವಿಷ ಸಿಂಪಡಣೆ ಮಾಡುವುದು, ಅದೇ
ವಿಷದ ಸಿಂಪಡಣೆ ಬೇಡ. ಬೋರ್ಡ್ ಮಿಕ್ಸರನ್ನು ಹಾಕಿ, ವಿಷವನ್ನು ಹಾಕಬೇಡಿ. ನಿಮ್ಮ ಭೂಮಿಯಲ್ಲಿ ನ್ಯೂಟ್ರಿಷನ್, ಸಸ್ಯಗಳಿಗೆ ಬೇಕಾದಂತಹ ಪೋಷಕಾಂಶಗಳನ್ನು ನಿಯಮಿತ ಪ್ರಮಾಣದಲ್ಲಿ ಕೊಟ್ಟರೆ ರೋಗಗಳು ಬರೋದು ಕಡಿಮೆ.
ಹಾಂ ಹಾಂ ಹಾಂ.
ಮನುಷ್ಯನಿಗಾದರೂ ಅಷ್ಟೇ, ಪ್ರಾಣಿಗಳಿಗೂ ಆದರೂ ಅಷ್ಟೇ, ಸಸ್ಯಗಳಿಗಾದರೂ ಅಷ್ಟೇ.
ಅದೇ ಅದೇ
ಲಿಮಿಟೆಡ್ ಕ್ವಾಂಟಿಟಿ ಎಲ್ಲವನ್ನು ಕೊಡಬೇಕು ನಾವು. ಇದಕ್ಕೆ ಮಣ್ಣು ಪರೀಕ್ಷೆ ಮಾಡಿಸಿ, ಮಣ್ಣಿನಲ್ಲಿ ಕಡಿಮೆ ಏನಿದೆ ಅದನ್ನು ಕೊಡಿ. ನಾವು ಬ್ಲಡ್ ಟೆಸ್ಟ್ ಮಾಡಿ ಬ್ಲಡ್ನಲ್ಲಿ ವ್ಯತ್ಯಾಸ ಇದ್ದದನ್ನು ಹೇಗೆ ಮನುಷ್ಯನಿಗೆ ಕೊಡ್ತೇವೋ ಅದೇ ಥರ ಮನುಷ್ಯನ ಹಾಗೆ ಭೂಮಿ ಮತ್ತು ದೇಹ ಅಂದರೆ ನಮ್ಮ ಆಯುರ್ವೇದ ಹೆಸರಲ್ಲಿ ಹೇಳ್ತಾನೆ, ಅದು ಎರಡು ಒಂದೇ ರೂಪ.
ಅದೇ. ಹಾಂ ಹಾಂ.
ಭೂಮಿ ದೇಹ ಪ್ರಭೇದೇನ ದೋಷಮಾಹುರಿಯ ದಿದಾ ಸ್ಮೃತ ಅಂತ ಹೇಳ್ತಾನೆ.
ಅದೇ
ಭೂಮಿಗೆ ಯಾವ ಥರ ಇದೆ ಅದೇ ಥರ ಮನುಷ್ಯನಿಗೆ. ನಾನಿಲ್ಲಿ ಮನುಷ್ಯನಂತ ಮನುಷ್ಯನ ಹಾಗೆ ಭೂಮಿಗೆ ಅಂತ ಹೇಳ್ತೇನೆ.
ಅದೇ
ಹಾಗೆ ಭೂಮಿಗೆ ಏನು ಬೇಕಾ ಅದನ್ನು ಕೊಡಬೇಕು, ಲೆಕ್ಕದಿಂದ ಹೆಚ್ಚು ಅದನ್ನು ಕೊಡಬಾರ್ದು.
ಅದೇ ಅದೇ.
ಸಿಹಿಯನ್ನು ಹೆಚ್ಚು ತಿಂದರೆ ಡಯಾಬಿಟಿಸ್ ಬರ್ತದೆ. ಬೋನ್ಸ್ಗೆ ಶಕ್ತಿ ಬರಬೇಕಂದ್ರೆ ಕ್ಯಾಲ್ಸಿಯಮನ್ನು ಹೆಚ್ಚು ತಿಂದರೆ ಬೋನಿಗೆ ಬೋನ್ ಜಾಯಿಂಟ್ ಆಗಿ ಆಂಕ್ಲೋಸಿಂಗ್ ಆಗ್ತದೆ.
ಹೌದು
ಅಥವಾ ಫ್ಯಾಟ್ ಹೆಚ್ಚಾಗಬೇಕು ಅಂದರೆ ಫ್ಯಾಟ್ ತಿಂದರೆ ಕೊಲೆಸ್ಟ್ರಾಲ್ ಮತ್ತೊಂದು ಬರ್ತದೆ, ಒಬೆಸಿಟಿ ಬರ್ತದೆ.
ಹೌದು ಹೌದು.
ಹಾಗೆ ಹೆಚ್ಚು ಕೊಡಬಾರ್ದು. ಮರಗಳಿಗೂ ಹಾಗೆ ಹೆಚ್ಚು ನೈಟ್ರೋಜನ್ ಕೊಟ್ಟರೆ ತುಂಬ ಹೋಗ್ತದೆ. ಅದನ್ನೆಲ್ಲ ನಾವು ಸಮತೂಕದ ಆಹಾರವನ್ನು ಸೇರಿಸಿ ಹಾಗೆ ಸಮತೋಲನ ಗೊಬ್ಬರವನ್ನು ಇದು ಸಸ್ಯಗಳಿಗೆ ಕೊಡಬೇಕು.
ಅಂದರೆ ಹಿಂದಿನ ಕಾಲದಿಂದಲೂ ದನಗಳನ್ನು ಸಾಕ್ತಾ ಇದ್ದೀರಿ ತಂದೆಯವರು.
ನಾವು ದನಗಳನ್ನು ಮೊದಲು ಸಾಕ್ತಾ ಇದ್ದೇವೆ, ಈಗಲೂ ಸಾಕ್ತೇವೆ.
ಅದೇ.
ಎಲ್ಲರೂ ಹೇಳ್ತಾರೆ ದನ ಸಾಕೋದು ಯಾಕೆ ಮಾರೆ, ಅದು ನಷ್ಟ, 40 ರೂಪಾಯಿ ಕೊಟ್ಟರೆ ಹಾಲು ಸಿಗ್ತದೆ.
ಹಾಂ. ಹೌದು.
ಹಾಲು ಸಿಗ್ಬೋದು, ಆದರೆ ಆರೋಗ್ಯ ಸಿಗಲಿಕ್ಕಿಲ್ಲ, ಮನಸ್ಸಿಗೆ ತೃಪ್ತಿ ಸಿಗಲಿಕ್ಕಿಲ್ಲ, ಕಂಟೆಂಟ್ಮೆಂಟ್.
ಹಾಂ. ಹೌದು. ಹೌದು. ಹೌದು.
ಒಂದು ಸಲ ಒಬ್ಬ ಕೇಳ್ತಾನೆ, ಒಂದು ನನಗೆ ಕಥೆಯಲ್ಲಿ ಓದಿ ನೆನಪುತ್ತೆ, which is the finest thing in the world ಅಂತ ಹೈಸ್ಕೂಲ್ನಲ್ಲಿ ಒಂದು ಪಾಠದಲ್ಲಿ ಹೇಳ್ತಾನೆ, contentment is the finest thing in the world ಅಂತ.
ಹಾಂ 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 ಹಾಂ.
ಅಂದರೆ ತೃಪ್ತಿಯಿಂದ ಮೇಲಿನದ್ದು ಯಾವುದಿಲ್ಲ. ನಮಗೆ ತೃಪ್ತಿ ಇದೆ, ನಮಗೆ ದೊಡ್ಡ ಎಂಬಿಷನ್ ಇಲ್ಲ, ಸಣ್ಣ ಎಂಬಿಷನ್ ಇರುವುದು, ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು ಹೌದು ಹೌದು. ಹೌದು. ಹೌದು.
ದೊಡ್ಡ ಎಂಬಿಷನ್ ಇದ್ದವನಿಗೆ ಫುಲ್ಫಿಲ್ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಹೌದು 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 ಹೌದು.
ಅವ ಯಾವುದು ಸೊರಗ್ತಾ ಇರ್ತಾನೆ, ನಾನು ಮುಟ್ಟಲಿಲ್ಲ ಅಲ್ಲಿಗೆ ಅಂತ. ನಾವು ನೋಡುವ ಆಕಾಶಕ್ಕೆ ನೋಡುವ, ಆದರೆ ಆಕಾಶಕ್ಕೆ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಅದೇ ಅದೇ
ಮುಟ್ಟುವಷ್ಟು ಎತ್ತರಕ್ಕೆ ಮಾತ್ರ ನಾವು ಬೆಳೆಯುವ.
ಅದೇ.
ಇದು ನನ್ನದು ಎಲ್ಲ ಕೃಷಿಕರಿಗೂ ಹೇಳೋದು. ಅವರಿಗೆ 100 ಕಂಡಿ ಅಡಿಗೆ ಆಗ್ತದೆ, ನನಗೆ ಬೇಡ. ಅವರಿಗೆ 10,000 ಗಿಡ ಉಂಟು, ನಮಗೆ ಬೇಡ. ನಮ್ಮ 1,000 ಗಿಡ ಇದೆ, 1,000 ಗಿಡ ಉಂಟು, ಚೆನ್ನಾಗಿ ನೋಡಿಕೊಳ್ಳಿ, ಅದುವೇ ಸಂತೋಷ. ಮತ್ತು ನಾನು ಹೇಳುವುದಂದರೆ ಅವರವರಿಗೆ ಬೇಕಾದಷ್ಟು ಹಣ್ಣಿನ ಗಿಡಗಳ, ತರಕಾರಿ ಗಿಡಗಳನ್ನು ಎಲ್ಲ ನಾವು ನಾವೇ ಬೆಳ್ಕೊಳ್ಬೇಕು. ನಮ್ಮ ಪರಿಸರವನ್ನು ನಾವು ಉಳಿಸಬೇಕು, ಬೆಳೆಸಬೇಕು. ಇದು ನನ್ನ ಕೊನೆಯ ಮಾತು.
ಈಗ ಇಲ್ಲಿ ನಿಮ್ಮ ಕೃಷಿ ಭೂಮಿಯಲ್ಲಿ ಇಷ್ಟೆಲ್ಲ ಹಣ್ಣಿನ ಗಿಡಗಳನ್ನು ಬೇರೆ ಬೇರೆ ವೆರೈಟಿಯನ್ನು ನೋಡಿದ್ದೇವೆ ಡಾಕ್ಟ್ರೆ.
ಹೌದು,
ಯಾವುದೇ ರೀತಿಯಲ್ಲಿ ಪ್ರಾಣಿಗಳ ಹಕ್ಕಿಗಳ ಉಪದ್ರ ಇಲ್ವಾ ಇಲ್ಲಿ?
ಹಾಂ, ಸರಿ ಸರಿ. ಪ್ರಾಣಿಗಳ ಉಪದ್ರವ ಉದಾಹರಣೆ ಹೇಳ್ತೇನೆ. ಮಂಗನ ಉಪದ್ರವ ಬರುವುದಕ್ಕೆ ನಾವು ಒಂದು ಬಯೋ ಕಂಟ್ರೋಲ್ ನಮ್ಮದು, ಒಂದು ಹುಲಿಯ ಮುಖ ವಾಡ ಒಂದು ಇಟ್ಟುಕೊಂಡು ಹೋದರೆ ಕೋತಿ ಓಡ್ತದೆ.
ಹಾಂ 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 ಹಾಂ. ಅಲ್ಲ, ನಾವು ಮನೆಗೆ ಹೋಗುವಾಗ ರಾತ್ರಿ ಎಲ್ಲ ಬಂದರೆ?
ಹೇಳ್ತೇವೆ, ರಾತ್ರಿ ಕೋತಿ ಬರುವುದಿಲ್ಲ, ಹಗಲು ಬಂದ ಹಾಗೆ 4-5 ಸಲ ಓಡಿಸಬೇಕು.
ಹಾಂ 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 ಹಾಂ
ನಾವು ಹೋಗುವಾಗಲೇ ಮುಖವಾಡ ಇಟ್ಟುಕೊಂಡು ಹೋಗಬೇಕು. ಹುಲಿಯ ಮುಖವಾಡವನ್ನು ನಾವು ಇಟ್ಟುಕೊಂಡು ತೋಟಕ್ಕೆಲ್ಲ ಹೋದರೆ ಅದು ಓಡಿಬಿಡ್ತದೆ.
ಹಾಂ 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 ಹಾಂ.
ಅದೇನೋ ಒಂದು ಸೌಂಡ್ ಮಾಡ್ತದೆ ನಾವು ಹೋದ ಕೂಡಲೇ, ಅದರ ಮಿತ್ರರನ್ನು ಕರೀತದೆ, ಓಡ್ತೇವೆ.
ಹೌದು ಹೌದು ಹೌದು.
ಹೀಗೆ ಒಂದು 10 ಸಲ ಮಾಡಿದರೆ ಸ್ವಲ್ಪ ಸಮಯಕ್ಕೆ ನಮಗೆ ಕೋತಿ ಉಪದ್ರ ಇರುವುದಿಲ್ಲ.
ಹಾಂ ಹಾಂ.
ಈಗ ನಮ್ಮಲ್ಲಿ ಉಪದ್ರ ಬರೋದು ಚಣಿಲ್ ಅಂತ ಹೇಳ್ತಾರೆ, ಮಲಬಾರ್ ಸ್ಕ್ವಿರಲ್, ಒಂದು ರೀತಿಯ ಎಣಿಚಿ, ಅದು ಸ್ವಲ್ಪ ಉಪದ್ರ ಕೊಡ್ತದೆ.
ಹೌದು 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 ಹೌದು.
ಅದಕ್ಕೆ ನಮಗೆ ಏನು ಮಾಡಲಿಕ್ಕೂ ಆಗುವುದಿಲ್ಲ. ಮತ್ತು ಹಂದಿಗಳು ಬರೋದಕ್ಕೆ ನಮ್ಮದೊಂದು 2-3 ಉಪಾಯ ಇದೆ. ಒಂದು ಸರಿಯನ್ನು ಕಟ್ಟುವುದು ನಾವಿಲ್ಲಿ ಕಟ್ಟಿದ್ದೇವೆ. ಮತ್ತು ಎರಡನೇದು ಈ ಚಿತ್ರಮೂಲ ಅಂತ ಒಂದು ಗಿಡ ಇದೆ, ಹಾಂ, ಅದನ್ನು ಬರುವ ದಾರಿಗೆಲ್ಲ ನಡಬೇಕು.
ಚಿತ್ರಮೂಲ. ಹಾಂ
ಆ ಚಿತ್ರಮೂಲವನ್ನು ತಿಂದರೆ ಹಂದಿ ಮತ್ತೆ ಬರುವುದಿಲ್ಲ ಹತ್ತಿರ, ಅದಕ್ಕೆ ಬಾಯಿಗೆಲ್ಲ ಅದು ಹುಣ್ಣು ಮಾಡ್ತಾ ಇದು.
ಹಾಂ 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 ಹಾಂ.
ಚಿತ್ರಮೂಲ ಅಂತ ಉಂಟು, ಅದು ಕೆಂಬೆಗೌಡ ನಮ್ಮಲ್ಲಿ ಉಂಟು, ಅದು ತೋಟದಲ್ಲಿ ಕೆಲವು ಕಡೆಯಲ್ಲಿ ಆಗಿದೆ.
ಅದು ಕೂಡ ಇಲ್ಲಿ ಉಂಟು. ಹಾಂ ಹಾಂ.
ನಾನು ದನ ತಿನ್ನುವುದಿಲ್ಲ, ನಾನು ತಿನ್ನುವುದೇ ಇಲ್ಲ.
ಅದು ದನ ಎಲ್ಲ ತಿಂದರೆ ತಿನ್ನುವುದಿಲ್ಲ.
ನಾನು ದನಗಳಿಗೆ ಭಾರಿ ಬುದ್ಧಿವಂತೆ ಇರ್ತದೆ, ಅವುಗಳು ಕೆಲವು ವಸ್ತುವನ್ನು ತಿನ್ನುವುದೇ ಇಲ್ಲ,
ಅದೇ ಅದೇ. ಹಾಂ ಹಾಂ. ದನ, ಆಡು, ಮನುಷ್ಯರೇ ಅಕಸ್ಮಾತ್ ಏನಾದರೂ.
ತಿನ್ನುವುದಿಲ್ಲ ಏನು. ಅದರ ಬೇರು ಔಷಧಕ್ಕೆ ಬೇಕು ನಮಗೆ.
ಹಾಂ ಹಾಂ ಹಾಂ.
ಅದರ ಬೇರಿನಲ್ಲಿ ತುಂಬ ಉಪದ್ರವ ಇದು, ಗಿಡದಲ್ಲಿಯೂ ಅಲ್ಲ, ಅದು ಹಂದಿ ತಿನ್ನುವುದು ಬುಡವನ್ನೇ, ಆಗ ಅದಕ್ಕೆ ಸ್ವಲ್ಪ ಉಪದ್ರವ ಕಡಿಮೆ ಮಾಡ್ತದೆ.
ಹಾಂ ಹಾಂ ಹಾಂ. ಹೌದು. ಹಾಂ ಹಾಂ
ಮತ್ತು ಹಂದಿಯನ್ನು ಓಡಿಸುವ ಬೋರ್ ಅಥವಾ ವರ್ಲ್ಡ್ ಬೋರ್ ರಿಪೆಲೆಂಟ್ ಒಂದು ಔಷಧ ಉಂಟು ಈಗ, ಅದನ್ನು ಬರುವ ದಾರಿಗೆಲ್ಲ ಸ್ಪ್ರೇ ಮಾಡಿದರೆ ಅದು ಬರುವುದಿಲ್ಲ.
ಹಾಂ ಹಾಂ.
ನಾವು ಅದನ್ನು ಕೂಡ ಮಾಡ್ತೇವೆ.
ಅದು ಕೆಮಿಕಲ್ ಅಲ್ಲ ಅದು?
ಅದು ಕೆಮಿಕಲ್ ಅಲ್ಲ, ಅದೇನೋ ಸಣ್ಣದೊಂದು ಅದಕ್ಕೆ ವಾಸನೆ ಬರುವಂಥದ್ದನ್ನು ಮಾಡಿದ್ದಾರೆ ಈಗ.
ಹಾಂ ಹಾಂ ಹಾಂ. ಅದೇ ಅದೇ ಅಷ್ಟೇ ಅಷ್ಟೇ ಅದೇ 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 ಅದೇ.
ಅದು ಬರುವ ದಾರಿಗೆ ಹಾಕುವುದು, ಯಾವುದೇ ಗಿಡಕ್ಕೆ ಹಾಕಲಿಕ್ಕಿಲ್ಲ, ಬರುವ ದಾರಿಗೆ ಹಾಕುವುದು ನಾವು. ಅದು ಉಪದ್ರವತೆ. ಉದಾಹರಣೆಗೆ ಬಿದಿರನ್ನೆಲ್ಲ ಹಾಳು ಮಾಡ್ತೇವೆ, ಬಿದಿರಿನ ಕಣಿಲೆ ಬರುವಾಗ ನಮ್ಮ ತೋಟದಲ್ಲಿ ಕಣಿಲೆ ಉಂಟು, ಅದನ್ನು ಹಾಳು ಮಾಡ್ತೇವೆ ಇದು.
ಹೌದು.
ಅದಕ್ಕೆ ಅದನ್ನು ಎಲ್ಲ ಹಾಕ್ತೇವೆ ನಾವು ಬದಿಗೆ.
ಕಣಿಲೆ ಕಡಿಯುವುದು ಕಾನೂನು ಬಾಹಿರ ಅಂತ ಹೇಳ್ತಾರೆ.
ಕಾನೂನು ಬಾಹಿರ ಅಂತ ಹಾಕ್ತೇವೆ.
ಹಾಂ ಹಾಂ
ಕಣಿಲೆಯನ್ನು ನಾವು ನೆಟ್ಟು ಮಾಡುವಾಗ ಅದಕ್ಕೆ ನಮ್ಮ RTCಯನ್ನು ಮೆನ್ಷನ್ ಮಾಡಿ, ನನ್ನ ತೋಟದಲ್ಲಿ ಕಣಿಲೆ ಉಂಟು, ನನ್ನ RTCಯಲ್ಲಿ 68 ಸೆನ್ಸಿನ ಒಂದು RTC ಉಂಟು, ಅಲ್ಲಿ ಕಣಿಲೆ ಆಗುವಂಥ ಬಿದಿರನ್ನು ನಾನು ಎಂಟ್ರಿ ಮಾಡಿಸಿದ್ದೇನೆ, ನಮ್ಮಲ್ಲೇ ಬೆಳೆಸಿದ್ದನ್ನು ನಮಗೆ ಮಾರಾಟ ಮಾಡ್ಬೋದು.
ಹಾಂ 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 ಹಾಂ.
ಇದು ಯಾರು ಮಾಡೋದಿಲ್ಲ ರೈತರು, ಸಣ್ಣ ಕೆಲಸ.
ಹೌದು.
ನೀವಾದರೂ ಯಾರಾದರೂ ಎಲ್ಲ ರೈತರಿಗೆ ನಾನು ಹೇಳುದು, ನಿಮ್ಮ ಜಾಗದಲ್ಲಿ ಬಿದಿರು ಇದ್ದರೆ ಯಾವ ಸರ್ವೆ ನಂಬರದಲ್ಲಿ ಬಿದಿರು ಉಂಟು, ಎಷ್ಟು ಬುಡ ಉಂಟು, ಅದನ್ನು RTCಯಲ್ಲಿ ಎಂಟ್ರಿ ಮಾಡಿ.
ಹಾಂ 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 ಹಾಂ.
ಇವರು ಅದನ್ನು ಮಾಡುವುದಿಲ್ಲ, ಅಡಿಕೆ ಮಾತ್ರ ಎಂಟ್ರಿ ಮಾಡುವುದು. ಯಾಕಂದರೆ ಬೆಳೆ ವಿಮೆ ಸಿಗಬೇಕಾಗಿ ಅದನ್ನು ಮಾತ್ರ ಮಾಡುವುದು.
ನಾವು
68 ಸೆನ್ಸ್ ಸರ್ವೆ ನಂಬರದಲ್ಲಿ 50 ಸೆನ್ಸಿನಲ್ಲಿ ಅಡಿಕೆ ಉಂಟು, 18 ಸೆನ್ಸ್ ನಾನು ಬಿಟ್ಟಿದ್ದೇನೆ, ಅಲ್ಲಿ 4 ಬಿದಿರ ಹಿಂಡಲು ಉಂಟು.
ಹಾಂ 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 ಹಾಂ.
ಇದನ್ನು ರೈತರು ಮಾಡುವುದಿಲ್ಲ. ನಾವು ಸತ್ಯ ಹೇಳಿದರೆ ಏನಾಗುವುದಿಲ್ಲ, ಸರಿಯಾಗ್ತದೆ. ನಾವು ಸುಳ್ಳು ಹೇಳಿ ಸಿಕ್ಕಿ ಬೀಳುದು. ಏನು ಯಾವುದಕ್ಕೆ ಆ ಬಿದಿರನ್ನು ಮುಟ್ಟಬಾರ್ದು ಹೇಳುದು?
ನಾಳೆ ದಿನ ಅದಕ್ಕೇನಾದರೂ ಸಮಸ್ಯೆ ಬಂದರೆ ಬಿದಿರಿ ಉಂಟು ಅದನ್ನು ಮುಟ್ಬಾರ್ದು ಅಂತೆಲ್ಲ.
ಅದೊಂದು ಸಸ್ಯ ವೆರೈಟಿ, ಒಂದು ಸಸ್ಯ ವೆರೈಟಿಯಲ್ಲಿ ಒಂದು ಹುಲ್ಲಿನ ವೆರೈಟಿ ಬಿದಿರು, ಅದನ್ನು ನೀವು ಕಡಿಬಹುದು, ನಮ್ಮ ಜಾಗದಿಂದ ಕಡಿಬಹುದು, ನಾವು ಮಾಡ್ಬೋದು, ಏನು ತಪ್ಪಿಲ್ಲ.
ಹಾಂ ಹಾಂ ಹಾಂ. ಹೌದು. ಹಾಂ ಹಾಂ ಹಾಂ.
ನಾವು ಕಾಡಿನಿಂದ ಕದ್ದು ಮಾರಬಾರ್ದು, ಅವರು ಮಾಡಿದ ಕಾನೂನು ಅದಕ್ಕೆ ಕಾಡಿನಿಂದ ಕದ್ದು ಮಾರಬಾರ್ದು.
ಹೌದು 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 ಹೌದು.
ನಾವು ನೆಟ್ಟಿ ಮಾಡಿದ ನಾವು ತೋರಿಸಿ, ನಿಮ್ಮ ರೆಕಾರ್ಡಲ್ಲಿ ತೋರಿಸಿ ನೀವು, ಅದನ್ನು ತೋರಿಸುವುದಿಲ್ಲ ಯಾರು.
ಹಾಂ ಹಾಂ. ಅದಕ್ಕೂ ರೆಕಾರ್ಡ್ ಉಂಟಲ್ಲ.
ಅದರಲ್ಲಿ ನಾವು RTCಯಲ್ಲಿ ಎಂಟ್ರಿ ಮಾಡುವಾಗ ನಾನು ಹೇಳಿದೆ, 4 ಬಿದಿರನ್ನು ಎಂಟ್ರಿ ಮಾಡಿದ್ದೆ, ಯಾಕೆ ಡಾಕ್ಟರ್ ಇಲ್ಲ, ಅದು ಬೇಕು, ಎಂಟ್ರಿ ಮಾಡಿದ್ದೆ, ನಾನು ಮಾಡಿಸಿದ್ದೇನೆ, ನನ್ನ RTCಯಲ್ಲಿ ಉಂಟು,
ಹಾಂ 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 ಹಾಂ. ಹೌದು. ಅದು ಯಾವಾಗೂ ಕೂಡ ಇದು ಮಾಡ್ಬೋದು ಅಲ್ಲ ಅಲ್ಲ ಆ್ಯಡ್ ಮಾಡ್ಬೋದಲ್ಲ.
ಇರ್ತದೆ, ಮಾಡ್ಬೋದು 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 ಮಾಡ್ಬೋದು.
ಅದೇ ಅದೇ ಅದೇ.
ಅದು ಅಗತ್ಯ ಮಾಡಿ. ನಿಮ್ಮಲ್ಲಿ ಹಲಸು, ಮಾವು, ಬಿದಿರು ಇದನ್ನೆಲ್ಲ ನೀವು ಎಂಟ್ರಿ ಮಾಡಿ, ಪರಿಹಾರ ಇಲ್ಲ.
ಅದಕ್ಕೆ ಪರಿಹಾರ ಉಂಟಾ ಬಿದಿರಿಗೆ ಏನಾದರೂ?
ನಾವು ಪರಿಹಾರಕ್ಕೆ ಮಾತ್ರ ನೋಡಬಾರ್ದು ರೈತರು, ನಾವು ಬೆಳೆಸಿದ್ದನ್ನು ತೋರಿಸಬೇಕು.
ಹಾಂ, ಇಲ್ಲ ಅಲ್ಲ, ಅದೇ ಅದೇ ಅದೇ.
RTC ಇರುವುದು ಅದಕ್ಕೆ ಅಲ್ವ ನಮಗೆ, ಅದನ್ನು ಯಾರು ಮಾಡೋದಿಲ್ಲ.
ಹೌದು ಹೌದು. ಹಾಂ ಹಾಂ ಹಾಂ.
ಇದೊಂದು ಸಣ್ಣ ವಿಷಯ, ಸೂಕ್ಷ್ಮ ವಿಷಯ.
ಅದೇ
ಯಾರ್ಯಾರು ಬಿದಿರಿದ್ದವರು ಅವರವರು ಮಾಡಿಸಿ, ಮತ್ತೆ ಕಣಿಲೆ ಕಡೀರಿ, ನಿಮ್ಮ ಮಿತ್ರರಿಗೆ ಬೇಕಿದ್ರೆ ಕೊಡಿ, ಏನು ಬೇಸರ ಇಲ್ಲ.
ಅದೇ ಇದೊಂದು ಒಳ್ಳೆಯ ವಿಷಯ. ಮೊನ್ನೆಯಿಂದ ಈಗ ಕಣಿಲೆ ಸೀಸನ್ ಅಲ್ಲ, ಈಗ ಕೆಲವರು ಹೇಳ್ತಾ ಇದ್ದಾರೆ ಇದು ಅಪರಾಧ ಅಂತೆಲ್ಲ.
ಹೌದೌದು, ಅಲ್ಲ ಅಲ್ಲ, ಅಪರಾಧ ಅಲ್ಲ. ಕಣಿಲೆ ಉತ್ತಮ ಆರೋಗ್ಯಕ್ಕೆ ಒಳ್ಳೆಯ ವಸ್ತು.
ಅದೇ ಒಳ್ಳೆ ವಸ್ತು ಅದೇ
ನಾನು ನಾರ್ತ್ ಈಸ್ಟಿಗೆ ಹೋಗಿರುವ ಅಸ್ಸಾಮು, ಮೇಘಾಲಯ ಅಲ್ಲೆಲ್ಲ ಹೋದರೆ, ಮಣಿಪುರ ಎಲ್ಲ ಹೋದರೆ ಅವರು ದಿನನಿತ್ಯ ಕಣಿಲೆ ತಿನ್ನುವವರು, ಇಡೀ ಬೆಳೆಸ್ತಾರೆ.
ಅದೇ ಅದೇ. ಹಾಂ ಹಾಂ.
ಬಿದಿರಿನಲ್ಲಿ ಬಹಳಷ್ಟು ಸಂಪಾದನೆ ಮಾಡ್ತಾರೆ. ನಾನಿಲ್ಲಿ ಬಿದಿರು ನಟ್ಟಿದ್ದೇನೆ, ನನ್ನಲ್ಲಿ ಒಂದು 10 ಜಾತಿ ಬೇರೆ ಬೇರೆ ಬಿದಿರು ಉಂಟು. ನಾವು ಇನ್ನೊಂದು ಸಲ ಬೇಕಿದ್ರೆ ಅದನ್ನು ನೋಡುವ, ಇವತ್ತು ನಮ್ಮಿಂದ ಸಾಧ್ಯ ಆಗಲಿಕ್ಕಿಲ್ಲ.
ನಮಗೆ ಅದೇ.
ಹಿಡಿಸೂಡಿ ಮಾಡುವ ಹುಲ್ಲು ಅದು ಉಂಟು ನನ್ನಲ್ಲಿ, ಅಂಥದ್ದು ಕೆಲವು ವಸ್ತುಗಳು ಉಂಟು ತೋಟದಲ್ಲಿ.
ಹಾಂ, ಅದು ಹೌದು, ಅದೊಂದು ಬಾಕಿ ಆಗಿದೆ. ಅದೇ.
ನಾವು ಇನ್ನೊಮ್ಮೆ ನೋಡುವ.
ಹಾಗಾಗಿ ಎಲ್ಲ ವಿಷಯಗಳನ್ನು ನೀವು ನಮಗೆ ತಿಳಿಸಿಕೊಡ್ಬೇಕು.
ಆಯಿತು,
ಇವತ್ತು ಇಷ್ಟು ಬ್ಯುಸಿ ಇದ್ರೂ ಕೂಡ ಇವತ್ತು ಡ್ಯೂಟಿಯಲ್ಲಿ ಇದ್ರಿ. ಇವತ್ತು ಕೂಡ ಬ್ಯುಸಿ ಇದ್ದ ಸಮಯದಲ್ಲಿ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ನೀವು ನಿಮ್ಮ ಒಂದು ಅಮೂಲ್ಯವಾದಂಥ ಸಮಯವನ್ನು ನಮಗೆ ಕೊಟ್ಟಿದ್ದೀರಿ ಸರ್. ತುಂಬ ತುಂಬ ಧನ್ಯವಾದಗಳು.
ಕೃತಜ್ಞತೆಗಳು.
ಯಾಕೆಂದರೆ ಬೆಳಿಗ್ಗೆ ನಾನು ಕ್ಲಿನಿಕಲ್ಲಿ ಇದ್ರಿ ನೀವು, ಈಗ ಸಮಯ 2 ಗಂಟೆ ಆಗ್ತಾ ಬಂತು ಮಧ್ಯಾಹ್ನ.
ಹೌದು
ಬರುವಂಥ ಪೇಷಂಟ್ಗಳು ಕಾಯ್ತಾ ಇದ್ದಾರೆ, ಆದರೂ ಕೂಡ ಒಂದು ಅಮೂಲ್ಯವಾದಂಥ ಸಮಯವನ್ನು ನಮಗೆ ಕೊಟ್ಟಿದ್ದೀರಿ ಸರ್. ಧನ್ಯವಾದಗಳು ಸರ್.
ಹೌದು, ನಮ್ಮದು ಶೇರಿಂಗ್ the knowledge ಅಂತ, ನಮ್ಮಲ್ಲಿರುವಂಥ ಅನುಭವವನ್ನು ಹಂಚಿಕೊಳ್ಳೋದು ಅಷ್ಟೇ ನಾನು ಮಾಡೋದು, ಬೇರೆ ಏನೂ ಇಲ್ಲ.
ಅದೇ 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 ಒಂದು ಹೌದು ಅದೇ
ಇದರಿಂದ ನಮಗೆ ಒಳ್ಳೆದಾಗ್ತದೆ ಎಷ್ಟೋ ವಿಚಾರಗಳು, ಮತ್ತು ಎಷ್ಟೋ ರೈತರಿಗೆ ಉಪಯೋಗ ಆಗ್ಬೋದು.
ಹೌದು, ತುಂಬ ಒಳ್ಳೆ ಒಳ್ಳೆ ವಿಚಾರಗಳನ್ನು ಕೂಡ ನಮಗೆ ತಿಳಿಸಿಕೊಟ್ಟಿದ್ದೀರಿ.
ಹೌದು ನೋಡಿ, ಅದೇ ಹುಳಿ ಬಾಲು ಕಸಿ ಮಾಡಿದ್ದು, ಕಸಿ ಮಾಡಿದ್ದು.
ಹಾಂ, ಬಾಲ್ ಹೌದು, ಕಸಿ ಇದಕ್ಕೆಲ್ಲ ಕಸಿ ಮಾಡಿದ್ದೀರಿ ಇಲ್ಲಿ.
ಹೌದು, ಕಸಿ ಮಾಡಿ ನೋಡಿ. ನೀವು ಇದೊಂದು ಪಡೆದುಕೊಳ್ಳಿ, ಯಾರು ಮಾಡ್ತೀವಿ ಮಾಡಿಕೊಳ್ಳಿ.
ಅದೇ. ಇದರಲ್ಲಿ ಎಷ್ಟು ಸಮಯ ಆಯಿತು ಡಾಕ್ಟರ್? ಇಲ್ಲಿ 3 ತಿಂಗಳಾಯಿತು.
ಇದೊಂದು 3 ತಿಂಗಳಾಯಿತು. ಹಾಂ, ಬೇರೆ ಬಂದಿದೆ ಕೆಲವಕ್ಕೆ, ಬಂದದ್ದು ಸರಿ ಬಂದದ್ದನ್ನು ತೆಗೆದಿದ್ದೇನೆ, ಇದಕ್ಕೆಲ್ಲ ಸರಿ ಬರಬೇಕಷ್ಟೇ.
ಈಗ ಬೇರೆ ಬಂದಿರ್ಬೋದು. ಹಾಂ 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 ಹಾಂ. ಅಂದರೆ ಇದಕ್ಕೆ ಎಂತೆಲ್ಲ ಹಾಕಿದ್ದೀರಿ ಒಳಗೆ?
ಅದೇ ಕೊಕ್ಕೋ ಬಿಟ್ಟು ಮತ್ತು ಸ್ವಲ್ಪ ಸೆಗಣಿ ಹುಡಿ ಅಷ್ಟೇ ಹಾಕಿ ಕಟ್ಟಿದ್ದು ನೋಡಿ.
ಹಾಂ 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 ಅಷ್ಟೇ.
ಇಲ್ಲಿ ನಾನು ಆಗ ತೋರಿಸಿಯಲ್ಲ, ಇದನ್ನು ನೀವು ನೋಡಿ, ಇದರಲ್ಲಿ ಕರೆಕ್ಟಾಗಿದೆ.
ಹಾಂ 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 ಹೌದು ಹೌದು, ಅಷ್ಟು ಹಾಕಿದರೆ ಬೇರೆ ಬರ್ತದೆ ಅಲ್ವಾ?
ಹಾಂ, ಇನ್ನು ಇಲ್ಲಿಂದ ಕಟಾವು ಮಾಡೋದು, ನಡುವುದು.
ಹಾಂ ಹಾಂ ಹಾಂ, ಅಲ್ಲಿಂದ ಕಟಾವು ಮಾಡೋದು, ನಡುವುದು. ಇದು
ಇದು ಒಳ್ಳೆ ಜಾತಿ ಪೇರಳೆ, ಭಾರಿ ಚಂದ ಉಂಟು.
ಹಾಂ
ಸಾಧಾರಣ 400 ಗ್ರಾಮಿಂದ 500 ಗ್ರಾಮ್ ಆಗ್ತದೆ ತೂಕ ಈ ಪೇರಳೆ.
ಆಗ್ತದೆ ಅಲ್ಲ? ಹಾಂ ಹಾಂ,
ಇದೆಲ್ಲ ನನ್ನ ಮಗನ ಆಸಕ್ತಿ ನೋಡಿ. ನನ್ನ ಮಗ ಈಗ ಕೆನಡಾದಲ್ಲಿದ್ದಾನಲ್ಲ, ಅವನದು ಆಸಕ್ತಿ.
ಆಸಕ್ತಿ ಹೌದು ಹೌದು.
ಈ ಬಾಲ ತಂದು ಕಟ್ಟಿ ಎಲ್ಲ ಕಟ್ಟಿ ಹೋದದ್ದು ಅವನೇ.
ಹಾಂ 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 ಹಾಂ. ಇದನ್ನು ಎಲ್ಲ ನೀವು ಹೊರಗಡೆ ಕೊಡ್ತೀರಾ ಡಾಕ್ಟ್ರೆ ಅಥವಾ ಇಲ್ಲೇ?
ಅದು ಕೊಡಲಿಕ್ಕೆ ಇನ್ನೂ ನೆಕ್ಸ್ಟ್ ಶುರು ಮಾಡಬೇಕಿಲ್ಲ, ಸ್ವಲ್ಪ ಸಸಿ ತುಂಬ ಆಗಬೇಕು ನಮ್ಮಲ್ಲಿ.
ಹೌದು ಹೌದು ಹೌದು.
ನೋಡಿ, ಇದು ಕಾಯಿ ನೋಡಿ ಎಷ್ಟು ಚಂದ ಉಂಟು ಇಲ್ಲಿ ನೋಡಿ. ಇದು ಮಿಡಿ ಇಷ್ಟುಂಟು.
ಮಿಡಿ. ಹಾಂ ಹಾಂ, ಉದ್ದ, ಇದು ಉದ್ದ ಬೇರಳೆ.
ಇದು ಅರ್ಧ ಕೆಜಿ 600 ಗ್ರಾಮೆಲ್ಲ ಬರ್ಬೋದು ಇದು.
ಹೌದು, ಉದ್ದ ಬೇರಳೆ.
ಹಾಂ, ದೊಡ್ಡ ಪೇರಳೆ, ಭಾಳ ರುಚಿ ಇದು ಉಂಟು.
ಹಾಂ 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 ಹಾಂ. ಡಾಕ್ಟರ್ ನಂಗೊಂದು ಬೇಕಾಯ್ತಾ ಡಾಕ್ಟರ್? ಇದು ಪೇರಳಕ್ಕೆ ಮಾತ್ರ ಈ ಸಿಸ್ಟಮ್ ಮಾಡ್ಬೋದು?
ಇದು ಅಲ್ಲಲ್ಲ, ಬೇರೆ ಬೇರೆ ಆಗ್ತದೆ. ಕಾಳು ಮೆಣಸಿಗೆ ಆಗ್ತದೆ, ಚಿಕ್ಕಿಗೆ ಆಗ್ತದೆ.
ಹಲಸಿಗೆ. ಹಾಂ ಹಾಂ. ಇವತ್ತಿನ ವಿಡಿಯೋದಲ್ಲಿ ಶ್ರೀಕುಮಾರ್ ಡಾಕ್ಟರ್ ಅವರ ಒಂದು ಸಣ್ಣ ಪರಿಚಯ ಮಾಡಿಕೊಂಡು ಬಂದೆವು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳಿಕ್ಕಿದ್ದೇವೆ. ಅವರ ಮನೆಯ ಸುತ್ತಮುತ್ತ ಇರುವಂತಹ ವೆರೈಟಿ ವೆರೈಟಿ ಒಂದು ಸ್ಪೆಷಲ್ ಆಗಿರುವಂತಹ ಗಿಡಗಳ ಬಗ್ಗೆ ಹಾಗೂ ಅವರ ಒಂದು ಅದ್ಭುತ ಕಲೆಕ್ಷನ್ ಗಿಡಗಳ ಬಗ್ಗೆ ಕೂಡ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ ಸ್ನೇಹಿತರೆ. ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ.